ನೋಡಿದ್ರಿ. ಇವತ್ರಿ ಗೊತ್ತಿದ್ದ ಹಾಗೆ ಕರ್ಮಣಾ ಸೇವಾ, ಮನ್ಸಾ ಸೇವಾಗೆ ಎಷ್ಟು ಮಾರ್ಕ್ಸ್ ಐತಿ, ವಾಚಾ ಸೇವಾಗೆ ಎಷ್ಟು ಮಾರ್ಕ್ಸ್ ಐತಿ, ಕರ್ಮಣಾ ಸೇವಾವು ಅಟ್ಟ ಮಾರ್ಕ್ಸ್ ಐತಿ. ಕರ್ಮಣಾ ಸೇವಾ ಭಗವಂತನ ಯಜ್ಞದ ಸೇವಾ. ಬಾಬಾ ಹೇಳ್ತಾ ಇದ್ದಾರು, ಈ ಭಗವಂತನ ಯಜ್ಞದಲ್ಲಿ ನಿಮ್ಮ ಹಡ್ಡಿ ಹಡ್ಡಿ ಕೊಡ್ರಿ, ನಿಮ್ಮ ಮೂಲೆ ಮೂಲೆ ಕೊಡ್ರಿ, ನಿಮ್ಮ ಮೂಲೆ ಮೂಲೆ ಕೊಟ್ರೆ ನಿಮ್ಮ ಮೂಲೆ ಮೂಲೆ ಗಟ್ಟಿ ಆಗ್ತೈತೆ ಅಂತ ಹೇಳ್ರಿ ಬಾಬಾ ಅಂತಾರೆ. ಯಾರು ಬಾಬಾನ ಮನಿಯೊಳಗ ಹಡ್ಡಿ ಸೇವಾ ಮಾಡ್ತಾರೋ ಆ ಹಡ್ಡಿಗಳನ್ನ ದವಾಖಾನ್ಯಾಗ ತೋರ್ಸೋದು ಅವಶ್ಯಕತೆ ಹತ್ತುವುದಿಲ್ಲ, ಹತ್ತುವುದಿಲ್ಲ. ನಾವು ಬಾಬಾನ ಮನೆಗೆ ಬಂದಾಗ್ರಿ, ನಾ ಯಾವಾಗಲೂ ಹಾಸಿಗೆ ಮಕ್ಕೋತಿದ್ದೆ ರೀ. ಏನಾದರೂ ಒಂದು ಏನಾದರೂ ಇರತ್ತಿತ್ತ ರೀ. ಅಕ್ಕೋರ್ ನನ್ನ ಮುಂದೆ ಹಂಗ ಹೋಗೋರ್ರಿ. ನಾ ಅವ್ರು ನೋಡಿ ಏನು ಹೇಳ್ತಿದ್ನಂದ್ರಿ, ನಿಂತು ದಯಾ ಇಲ್ಲ ಅಂತಿದ್ದೀನಿ ರೀ ನಾ. ಹೆಂಗೆ ಬಂದಿರಿ ನೀವು ಅಂತಿದ್ದೀನಿ ರೀ ನಾ. ಒಟ್ಟು ದಯಾ ಇಲ್ಲ ನಿನಗತ್ತೆ. ಯಾಕಂದ್ರೆ ಅವ್ರ ಶರೀರ ಬೇಡ ಬಂದಾರ್ರಿ, ಗಟ್ಟಿ ಬೇಡ ಬಂದಾರ, ಗಟ್ಟಿತನ ಅವ್ರ ಶರೀರ ಬೇಡ ಬಂದಾರ. ಮತ್ತು ಅವ್ರು ಭಗವಂತನ ಸೇವೆಯನ್ನು ಕಾರ್ಯವನ್ನ ತಮ್ಮ ಹಡ್ಡಿ ಹಡ್ಡಿ ಸವಿಸಿದಾರ್ರಿ. ಅವ್ರ ಅಕ್ಕೋರ್ ಅವ್ರಿಗೊಂದು ಮಾತು ಹೇಳ್ತಿದ್ರಿ. ಏನ್ ಅವ್ರ ಅಕ್ಕೋರ್ ಅವ್ರಿಗೊಂದು ಮಾತು ಏನ್ ಹೇಳ್ತಿದ್ರು ಅಂದ್ರ, ನೀನ್ ನೆಲ ಒದ್ ನೀರ್ ತರಿಸ್ತಿ ಅಂತಿದ್ರತ್ರಿ. ಅಟ್ಟ ತಮ್ಮ ಹಡ್ಡಿ ಹಡ್ಡಿಯನ್ನ ಭಗವಂತ ಸೇವೆ ಕೊಟ್ಟರು. ಅದಕ್ಕೆ ಪ್ರೂಫ್ ಏನ್ರಿ? ಅವ್ರದ್ದು ಹಡ್ಡಿ ಹಡ್ಡಿ ಏನದಾವ್ರಿ, ಗಟ್ಟಿ ಅದಾವ್ರಿ. ನನಗನ್ಸು ಬಂದ ಹರ್ಗನವ್ರ ಕಡೆ ನಾ ಎಷ್ಟು ಸಲ ಹೋಗಿದ್ರಿ, ಗಿರಾಕಿ ಆಗಿದ್ನಿ ಆಂಬಲ್ರಿ. ನಾ ಹೋಗೋದೈತ್ರಿ ಜೀವನ್ಯಾಗ. ನಾ ಹೇಳ್ತೀನಿ ರೀ ನೋರ, ಜೀವನ್ಯಾಗ ನಾ ಬಾಬನ್ ಮನಿಗೆ ಬರೋಕ್ಕಿಂತ ಮುಂಚೆ ಒಂದು ಇಂಜೆಕ್ಷನ್ ಮಾಡ್ಕೊಂಡಿಲ್ರಿ ನಾ. ಆದ್ರೆ ಬಾಬನ್ ಮನಿಗೆ ಏನ್ ಬಂದಿ ಎರಡು ಕಂಪಲ್ಸರಿ ಚುಚ್ಕೊಂಡ ಬರುದ್ರಿ. ಅದು ಚುಚ್ಚಾಕನ ಡಾಕ್ಟರ್ ನನಗೆ 15 ನಿಮಿಷ ತಗೋತಿದ್ರಿ. ನಾ ಕರೆ ಹೇಳತ್ತೇನ್ರಿ, ನಾ ಎಂದಿಗೂ ಲೌಕಿಕದಲ್ಲಿ ಸೂಜಿ ಚುಚ್ಕೊಂಡೇ ಇಲ್ರಿ, ಸಲೈನ್ ಹಚ್ಕೊಂಡೇ ಇಲ್ರಿ ನಾ. ಬಾಬನ್ ಮನಿಗೆ ಬಂದ್ಮೇಲೆ ಸಲೈನ್ ಬಂತ್, ಬಾಬನ್ ಮನಿಗೆ ಬಂದ್ಮೇಲೆ ಜಾಂಡೀಸ್ ಬಂತ್, ಬಾಬನ್ ಮನಿಗೆ ಬಂದ್ಮೇಲೆ ಮೂಗ್ ಸೋರುದ್ ಬಂತ್, ಬಾಬನ್ ಮನಿಗೆ ಬಂದ್ಮೇಲೆ ಬಾಳ್ ಬಾಳ್ ಬಂದು ರೀ. ಒಂದ್ ಸಲ ಮಧುಬರ್ಕ್ ಹೋದ್ನಂದ್ರ 15 ದಿವ್ಸ ಹಾಸಿಗೆಯಲ್ಲಿ ಇರ್ತಿದ್ದೆ ರೀ. ಆದ್ರ ಬಾಬನ್ ಯಜ್ಞ ಸೇವಾ ಮಾಡೋದ್ರಿಂದ, ಬಾಬನ್ ಮಣಿ ಹಡ್ಡಿ ಹಡ್ಡಿ ಸೇವಾ ಮಾಡೋದ್ರಿಂದ ನಾ ದವಾಖಾನಿನೂ ಹೋಗಂಗಿಲ್ರಿ. ನನ್ನ ಮೂಗ್ ಸೋರುವುದು ಕೂಡ ಬಂದಾತ್ರಿ. ಡಾಕ್ಟರ್ ಹೇಳಿದ್ರು, ನಿಂದು ಆಪರೇಷನ್ ಮಾಡ್ಬೇಕಂತ ಹೇಳಿ, ಬ್ರೈನ್ ಹಿಂಗೆ ತೆಗಿಬೇಕಮ್ಮ ನಿಂದು, ಯಾಕಿಲ್ಲಾಂದ್ರೆ ನೀನು ಸಾಯೋ ತನಕ ನಿನ್ನ ಜೊತೆ ಇರುವುದಂತ ಹೇಳಿದ್ರು. ಹಿಂಗೆ ತೆಗಿತೀನಮ್ಮ, ಮ್ಯಾಗಿನ ತೆಗೆದು ನಿಂದು ಆಪರೇಷನ್ ಮಾಡ್ತೇನೆ, ನೀ ತೆಗಿಪ್ಪ, ನಾ ಅಂತ ನಿನ್ನ ಹತ್ರ ಬರಂಗಿಲ್ಲ. 2 ದಿವಸ ಇರಂಗಿಲ್ಲ, ಸ್ವಲ್ಪ ದಿವಸ ಇರ್ತೀನಿ, ನಿಮ್ಮ ಹತ್ರ ಬರೋದು ಮನಸ್ಸಿನಾಗ ಅನ್ಕೊಂಡು ನಿಮ್ಮ ಹತ್ರ ಡಾಕ್ಟರ್ ಬರೋದಿಲ್ಲ ರೀ. ನಾ ಇರೋದೇ 2 ದಿವಸ, ಸ್ವಲ್ಪ ದಿವಸ ಇರ್ತೀನಿ, ಭಗವಂತನ ಸೇವಾ ಮಾಡಿ ಹೋಗ್ತೀನಿ. ಇವತ್ತು ನೋಡ್ರಿ, ಏನೂ ಇಲ್ಲದ ಆತಿಲ್ರಿ. ಎದ್ರ ಕಮಾಲ್ರಿ? ಬಾಬಾನ ಮನಿ ಸೇವಾ. ನನಗೆ ಎಷ್ಟು ತಿಳುವಳಿಕೆ ಐತಿ ಚಿಂತನೆ ಮಾಡಿ ನಿಮ್ಗೆ ಹೇಳ್ತೀನಿ, ತಪ್ಪಿದ್ರೆ ಕ್ಷಮಾ ಮಾಡ್ರಿ. ತಿಳ್ಕೋದಿತ್ತಂದ್ರೆ ಚಿಂತನೆ ಮಾಡಿ ಇಬ್ಬರು ಶೇರ್ ಮಾಡ್ಕೊಂಡು ತಿಳ್ಕೊಳ್ರಿ. ನನಗೆ ಎಷ್ಟು ಗೊತ್ತೈತಿ ಹೇಳ್ತೀನಿ ರೀ. ಕರುಣಾ ಸೇವಾ ನಾವು ಭಾಳ ಕಡಿಮೆ ಅಂತ ತಿಳ್ಕೊತೀವಿ. ಕರುಣಾ ಸೇವಾ ಇದು ನಾವ್ಯಾಕೆ ಮಾಡೋನು, ನಾವು ಕಲ್ತೇವಿ, ನಾವು ಯಾಕೆ ಮಾಡ್ಬೇಕು ಇದನ್ನು, ನಾವು ಮನ್ಯಾಗ ಮಾಡಿಲ್ಲ, ಇದ್ಯಾಕೆ ಮಾಡ್ಬೇಕು ನಾವು ಇಲ್ಲಿ, ಹಂಗೆಂದೂ ಅನ್ಕೋಬಾರ್ದು, ಎಂದೂ ಅನ್ಕೋ. ಮತ್ತು ಕರುಣಾ ಸೇವಾ ವೆರೈಟಿ ಅದಾವ್ರಿ. ಅದ್ರೊಳಗೂ ನಾವು ಏನು ಮಾಡ್ಕೊಂಡ್ಬಿಟ್ಟೇವಂದ್ರೆ ಮಾತು ಇದು ಡಿವಿಷನ್ ಮಾಡ್ಕೊಂಡೆ, ಈ ಸೇವಾ ಮಾಡಬೇಕು, ಈ ಸೇವಾ ಮಾಡಬಾರ್ದು. ಈ ಕಡಿಮೆ ನಾ ಯಾಕೆ ಮಾಡಲಿ? ನಿಮ್ಗೆ ಹೇಳ್ತೇನೆ, ಬೆಸ್ಟ್ ಎಕ್ಸಾಂಪಲ್, ನನ್ನ ಫೇವ್ರೇಟ್ ರೀ ಅವ್ರ ಅಣ್ಣೋರು ಯಾರಂದ್ರೆ ವಿಶ್ವ ಕಿಶೋರ್ ದಾದಾ, ನನ್ನ ಫೇವ್ರೇಟ್ ರೀ ಅವ್ರು. ನಾ ಬಾಬಾನ ಮನೆಗೆ ಬಂದಮೇಲೆ ಅವ್ರ ಪುಸ್ತಕ ಓದಿದ್ನಿ ರೀ, ಅವ್ರದ್ದು ಆಟೋಬಯೋಗ್ರಫಿ ಐತ್ರಿ ಬುಕ್, ಇಷ್ಟ ಐತ್ರಿ. ಅವ್ರಿ ಇಷ್ಟು ಭಾರಿ ಅಂದ್ರೆ ಭಾರಿ, BSc gold medalist ರೀ. BSc gold medalist ರೀ, ಬರೀ BSc ಮಾಡಿಲ್ರಿ, ಗೋಲ್ಡ್ ಮೆಡಲಿಸ್ಟ್ ರೀ. ಅವ್ರು ಬಾಬಾನ ಮನೆಗೆ ಬಂದಿದ್ರಿ. ಮನ್ಯಾಗ ಭಾಳ ಪ್ರಾಬ್ಲಮ್ ಇತ್ರಿ, ಭಾಳ ಅಂದ್ರೆ ಭಾಳ ತ್ರಾಸದಿಂದ ಬಂದಿದ್ರಿ ಅವ್ರು. ಹೆಂಗೋ ಮಾಡಿ ಆಮೇಲೆ ಅವ್ರು ಬಾಬಾನ ಎಗಿದ್ರೆ ಇರಾಕತ್ರ. ಬ್ರಹ್ಮ ಬಾಬಾನ ಕಣ್ಣು ಅವ್ರ ಮೇಲೆ ಬಿತ್ತು. ಅವ್ರ ಮೇಲೆ ಬಿದ್ದ ಕೂಡಲೇ ಕೇಳಾಕತ್ರ, ಏನು ಮಾಡ್ತಾನು ಅಂತ ಕರೆದ್ರು. ನಾಳಿಂದ 3ಕ್ಕೆ ಎದ್ದು ಬಿಸಿನೀರು ಕಾಸ್ತಿ ಹ್ಞೂ ಅಂತ. ಎಲ್ಲಾರ್ಕಿಂತ 7ಕ್ಕಿಂತ ಮುಂಚೆ ಮತ್ತು ಬಿಸಿನೀರನ್ನ ಸ್ನಾನಕ್ಕೆ ಬರ್ಬೇಕಲ್ರಿ, ಬಿಸಿನೀರು ಕಾಸಕತ್ರ. ಅದನ್ನ ಮಾಡಾಕತ್ರ 1 ತಿಂಗಳು, 2 ತಿಂಗಳು, 3 ತಿಂಗಳು ಹಂಗೆ ಜಪ ತಗೊಂತ. ಆಮೇಲೆ ಬಾಬಾ ಅವ್ರನ್ನ ಕರೆದ್ರು. ಎಲ್ಲರನ್ನೂ ಕೇಳೋರು ಅಕ್ಕಂದೇರು, ಅವ್ ಮಾಡತ್ತಾನಿಲ್ಲ ಕರೆಕ್ಟ್, ಅವ್ ಮಾಡತ್ತಾನಿಲ್ಲ ಕರೆಕ್ಟ್, ಎಲ್ಲರೂ ಹೆಂಗೆ ಮಾಡ್ತಾರೆ. ಮತ್ತೆ ಕರೆ ಬಟ್ಟೆ ಒಗೆದು ಹಾಕ್ತಿ 300 ಜನರದ್ದು.
ಅರ್ಥ ಮಾಡ್ಕೋರಿ, 300 ಜನದ ಬಟ್ಟೆ ಒಗೆದು ಹಾಕ್ತಿ. ಹ್ಞೂ, ಹೆಂಗ್ರಿ ಅದ ಕುದಿ ಕುದಿ ನೀರ್ನ್ಯಾಗ ರೀ ಅದು ಸೋಡಾ ಗಿಡ ಹಾಕಿ ಅವನ್ನೆಲ್ಲ ಬಟ್ಟೆ ಹಾಕುದ್ರಕ್ಕೋರ. ಆಮೇಲೆ ಆ ಕಟ್ಗೆ ಇರ್ತಾವ ನೋಡ್ರಿ, ಅದ್ರಲ್ಲಿ ಟಬ್ ಟಬ್ ಬಡಿಯೋದ್ರಿ.
ಬಡಗಿ ತೊಗೊಂಬ.
ಆಮೇಲೆ ಒಣಗಾಕೋದ್ರಿ. ಅವ್ರ ಜೊತೆ ಸಹಯೋಗಿ ಇರ್ತಾರೆ, ಮಾಡ್ತೀನಿ ಹ್ಞೂ, ಅದನ್ನು ಮಾಡಾಕತ್ತ ಅದನ್ನು ಮಾಡತ್ತ. ಮತ್ತು ಬಾಬಾ ಕೇಳ, ಮಾಡ್ತಾನೆ ಕರೆಕ್ಟ? ಮಾಡ್ತಾನ್ರಿ ಅಂತ ಅಕ್ಕಂದಿರ್ ಕೇಳ ಮಾಡತ್ತನ್ರಿ. ಮತ್ತೆ ಕರೆದ್ರು ಬಾಬಾ, ಮಾರ್ಕೆಟಿಗೆ ಹೋಗಿ ಕಾಯಿಪಲ್ಲೆ ತೊಗೊಂಬರ್ತಿ. 300 ಜನ ಕಾಯಿಪಲ್ಲೆ ರೀ, ಹಂಗಲ್ರಿ ನಾ ಸೌಂತಿಕಾಯಿ ತನ್ನಿ ಗಜ್ರಿ ತನ್ನಿ ಹಂಗಲ್ರಿ, 300 ಜನರಿಗೆ. ಮತ್ತು ಅದು ಹೆಂಗ್ರಿ ಕವೆ ಡ್ರರ್ ಅಲ್ರಿ, ಡ್ರರ್ ಅಲ್ರಿ, ಏನ್ರಿ ಸೈಕಲ್ನ್ಯಾಗ ರೀ, ಸೈಕಲ್ನ್ಯಾಗ ರೀ. ಮತ್ತು ಇವ್ರು ಇರೋದು ಭವನ್ ಬೇರೆ ಇತ್ತು, ಮಾರ್ಕೆಟ್ ಭಾಳ ದೂರ ಇತ್ತು. ಹೋಗ್ತಿ? ಹ್ಞೂ ಬಾಬಾ, ಹ್ಞೂ ಬಾಬಾ. ಸೈಕಲ್ ತೊಗೊಂಡು ಹತ್ಕೊಂಡು ಹೋಗಿ ತೊಗೊಂಬಂದು ಮಾರ್ಕೆಟಿಗೆ ಹೋದವ್ರು. ನೋಡ್ರಿ, ಲಕ್ಷ ಕೊಟ್ಟು ಕೇಳಿ, ಮಾರ್ಕೆಟ್ ಹೋದಾಗ ಸಹಿತ ಮುರಳಿ ಮಿಸ್ ಆಗಿಬಿಡ್ತಿತ್ತಂತ್ರಿ. 7:45 ಬಂದ್ಬಿಡೋರಂತ್ರಿ. ಅವ್ರು ಅನ್ಕೋ, ಬಾಬಾ ನಂಗೆ ಮುರಳಿ ಮಿಸ್ ಆಕೈತ್ಲ. ಖರೆ ಹೇಳು, ನಾ ಬಾಬನ್ ಸೇವಾ ಮಾಡೇನಂದ್ರ, ಮುಂದೆ ಕೇಳ್ರಿ ಅವ್ರ ಹಿಸ್ಟ್ರಿ ಇಟ್ಟು ರೋಮಾಂಚ ಬರ್ತೈತಂದ್ರ, ನಾ ಬಾಬನ್ ಸೇವಾ ಮಾಡೇನಂದ್ರ ನನಗೆ ಬಾಬಾ ಯಾವಾಗಾದರೂ ಆ ಮುರಳಿ ಪಾಯಿಂಟನ್ನು ಹೇಳೇ ಹೇಳ್ತಾನ. ನಾ ಗ್ಯಾಲಪ್ ಮಾಡ್ಕೊಂಡ ಮಾಡ್ಕೋತೀನಿ. ಮಾರ್ಕೆಟಿಗೆ ಹೋಗಿ ಸಂತಿ ತೊಗೊಂಬಂದ್ರಿ, ಬಾಬಾ ಮಾಡಾಕತ್ರಿ. ಆಮೇಲೆ ಮತ್ತೆ ಬಾಬಾ ಕೇಳ್ರಿ, ಏನಂತ ಕೇಳಿದ್ರು? ಕಾವಲಿ ಮಾಡ್ತಿ ಗಾರ್ಡಾಗಿ?
ಗಾರ್ಡನ್.
ಕಾವಲಿ ಮಾಡ್ತಿ? ಹ್ಞೂ ಬಾಬಾ. ನೋಡ್ರಿ ಏನು ಓದ್ಯಾರಿ? BSc gold medalist.
ಆಗಿನ ಕಾಲದಲ್ಲಿ.
ಆಗಿನ ಕಾಲದ, ವೆರಿ ಇಂಪಾರ್ಟೆಂಟ್. ಆಗಿನ ಕಾಲದ ಹೊರಗೆ ನಿಂತ್ರು, ಗಾರ್ಡ್ ಕಾವಲಿ ಮಾಡಕತ್ರ, ಚಂತನ ಕಾವಲಿ. ಆಮೇಲೆ ಬಾಬಾ ಕೇಳಿದ, ಭಾಂಡೆ ತಿಕ್ತಿ? ಹಾಂ ಬಾಬಾ. ಅವ್ರು ಅನ್ನೋರು, ನಾನು ಪಾತ್ರೆ ತಿಕ್ಕೋದು ಫೇವ್ರೇಟ್ ಸೇವಾ ಅಂದ್ರು. ಯಾಕ್ರಿ? ಯಾಕಂದ್ರೆ ಪಾತ್ರೆ ತಿಕ್ಕಾಕತ್ನಿ ಅಂದ್ರೆ ಅಲ್ಲಿ ಯಾರೂ ಇರಂಗಿಲ್ರಿ, ನಾ ಬಾಬಾ. ಅಲ್ಲಿ ಯಾರೂ ಇರಂಗಿಲ್ರಿ, ನಾ ಬಾಬಾ. ಮತ್ತು ಪಾತ್ರೆ ತಿಕ್ಕೋದ್ರಿಂದ ನನ್ನ ಬುದ್ಧಿ ಸ್ವಚ್ಛ ಆಗಾಕತ್ತೈತಿ. ಬಾಬನ ಮಹಾವಾಕ್ಯ ಐತಿ, ಯಾರು ಪಾತ್ರೆ ತಿಕ್ತಾರೋ ಅವ್ರ ಬುದ್ಧಿ ಸ್ವಚ್ಛ ಆಕೈತಿ. ಬಾಬನ ಮಹಾವಾಕ್ಯ ಐತ್ರಿ, ಬಾಬನ ಮಹಾವಾಕ್ಯ.
ಮಾಡಕತ್ರು. ಆಮೇಲೆ ಬಾಬಾ ಹಿಂಗರಿ ಕೊರ ಒಂದಾದ್ಮೇಲೆ ಒಂದಾದ್ಮೇಲೆ 8 ರತ್ನ ಅಣ್ಣೋರದಾರ. 8 ರತ್ನಗೆ ನೀವು ನವಗ್ರಹ ಹಾಕೋತಿರಲ್ಲ, ನವಗ್ರಹ ಉಂಗ್ರ ಹಾಕೋತಿರಲ್ಲ, ಆ 8 ರತ್ನ ನವಗ್ರಹ ಅಣ್ಣೋರ್ದ ರತ್ನ ಐತ್ರಿ. ಅದ್ಕ ವಿಶ್ವ ರತ್ನದಾದ ಸ್ವಯಂ ಬಾಪದಾದ ಒಂದ್ಸಲ ಬಂದಿದ್ರಿ, ಎದ್ರೋಗ್ರಿ ಇದ್ರೋಗ್ ಬಂದಿದ್ರಿ, ಜ್ಞಾನ್ ಸರೋ ಪಾಂಡವ ಭವನ, ಓಂ ಶಾಂತಿ ಭವನ. ಹಿಂದಂದ್ರೆ ಪೂರ ಹಿಂದ್ ಕೂತ್ಬಿಟ್ಟಿದ್ರಿ. ಕೂತಿದ್ದಕ್ಕ ರತನ್ ಪೀಚೆ ಬೇಟ ಉಸ್ಕೋ ಆಗೆ ಆಗೆ ಬುಲಾವ್, ಹಿಂದ್ ಕೂತಾರ ವಿಜಯ ರತ್ನ ದಾದ ಮುಂದ್ ಕರಿ ಅಂತ. ಏ ವಿಜಯ್ ರತನ್ ದಾದ ಬಾಬಾಗ ಕಲ್ಪವೃಕ್ಷ ಡ್ರಾಯಿಂಗ್ ಮಾಡ್ಬೇಕಿತ್ತು. ಆ ಡ್ರಾಯಿಂಗ್ ತಳಗಡೆ 8 ರತ್ನಗಳನ್ನ ಕುಂಡ್ರಿಸ್ಬೇಕಾಗಿತ್ತು. ಅದ್ರೊಳಗ 8 ಪ್ರಕಾಶಮಣಿ ದಾದಿ ಬಂದರು, ಮತ್ತು ಏನ್ರಿ ಮನಮೋಹಿನಿ ದೀದಿ ಬಂದರು.
ಮನಮೋಹಿನಿ ದೀದಿ,
ಅದ್ರ ಬಾಬಾ ಅಂದ ನಿಂದು ಹಾಕು ಅಂತಂದ್ರಿ ವಿಜಯ್ ರತನ್ ದಾದ.
ಜಾನಕಿ ದೀದಿ.
ನೋಡ್ರಿ ನೋಡ್ರಿ, ಅರ್ಥ ಮಾಡ್ಕೋರಿ. ಅಂದ್ರ ಯಾವುದು ಸೇವಾ ಏನೈತ್ರಿ ಕರ ಕೇವಲ ಇಲ್ರಿ.
ಕಡಿಮೆ.
ನಾವು ಅದನ್ನ ಹೆಂಗೆ ನೋಡ್ತೇವಲ್ರಿ ಅದು ಕಡಿಮೆ ಹೆಚ್ಚಾಗ್ತೈತ್ರಿ. ಈಗ ನೋಡ್ರಿ, ಆ ಅಕ್ಕೋರು ಏನಂದ್ರು, ಅದಕ್ಕೆ ನಾವು ಏನು ಮಾತಾಡಿ, ಒಬ್ರು ಅಕ್ಕೋರು ಏನಂದ್ರು, ನಾವು ಅವ್ರ ಹೆಸರು ತೊಗೊಂಗಿಲ್ಲ, ಅವ್ರ ಅಕ್ಕೋರು ಏನಂದ್ರು, ಅಕ್ಕೋರ ಯಾರು ಇಲ್ರಿ, ದೇಸಾಯಿ ಅಕ್ಕೋರು, ದೇಸಾಯಿ ಅಕ್ಕೋರು ಅಂದ್ರು, ಅಕ್ಕೋರ ಸೇವಾ ಮಾಡೋದು ಮನಸ್ಸಿತ್ತಂದ್ರ ಅಕ್ಕೋರು ಎಲ್ಲೂ ಮಾಡ್ತಾರೆ ಅಂದ್ರು.
ಹೆಸರು ತಗೊಂಡ್ರಲ್ಲ.
ಅಕ್ಕೋರು ಅಲ್ಲಿ ಇತ್ತಿಲ್ರಿ, ಪಾತ್ರೆ ಇತ್ತಿಲ್ರಿ, ಇಲ್ಲೇ ಅವ್ರು ಶಟ್ಕೊಂಡ್ ಕೂತ್ರವ್ರ. ನಾ ಚಪಾತಿ ಕರ್ದಿಲ್ಲ, ನಾ ಚಪಾತಿ ಕರ್ದಿಲ್ಲ ಅಂತ ಶಟ್ಕೊಂಡ್ ಕೂತ್ರವ್ರ. ಅದಕ್ಕೆ ದೇಸಾಯಿ ಅಕ್ಕೋರು ಏನಂದ್ರು, ಅಕ್ಕೋರು ಸೇವಾ ಮಾಡೋ ಮನಸ್ಸಿತ್ತಂದ್ರ ಅವ್ರು ಏನಾದ್ರೂ ಹುಡುಕಿ ಮಾಡ್ತಾರ್ರಿ, ಬರೀ ಇದ ಮಾಡ್ಬೇಕು ಇದ ಮಾಡ್ಬೇಕಂತ ಅನ್ನಂಗಿಲ್ರಿ ಅವ್ರು. ಅವ್ರು ದೇಸಾಯಿ ಅಕ್ಕೋರು ಅಂದ್ರು, ಅಕ್ಕೋರು ನಾ ಮೊದಲು ಏನ್ರ ಕಾಣ್ತಂದ್ರ ಮೊದಲು ಬಾಂಡೆದಕ್ಕ ಹೋಗ್ತೇನ್ರಿ, ನನಗೆ ಯಾರೂ ಹೇಳೋದ ಬೇಡ್ರಿ. ಕರುಣಾ ಸೇವಾಗ ನಿರಹಂಕಾರಿ ಗುಣ ಭಾಳ ಬೇಕ್ರಿ, ಮೈ ಬಾಗ್ಬೇಕ್ರಿ, ಮೈಯನ್ನ ಬಗ್ಗಿಸ್ಬೇಕ್ರಿ. ಕರುಣಾ ಸೇವಾಗ್ರಿ ನಿರಹಂಕಾರಿ ಗುಣಾನೂ ಬೇಕು, ಮತ್ತು ಕರುಣಾ ಸೇವಾದಲ್ಲಿ ನಿರಹಂಕಾರಿ ಬರ್ತೈತ್ರಿ. ಅದ ಮೊದಲು ಬೇಕ್ರಿ, ಮತ್ತು ಅದರಲ್ಲೇ ಬರ್ತೈತಿನೂ ಹೌದು. ಈಗ ನಮ್ದು ರೂಪಾ ಕೊರದಾರ ಇಡೀ ಬುಧವಾರ ಈ ಯಜ್ಞದ ಸೇವೆನ ಪೂರ ಯಾರು ಮಾಡ್ತಾರೆ? ಈ ದೊಡ್ಡ ದೊಡ್ಡ ಹಾಸಿಗೆ ಕಾಲು ತಕ್ಕೊಲಾರ್ದು ಹಂಗ ಬಂದ್ಬಿಡ್ತೇವೆ. ಹಂಗ ಬಂದು ಹಿಂಗ ಅಲ್ಲಿಂದ ಬರಂಗಿಲ್ಲ, ನಾವು ಹಿಂಗಿಂದ ಬರ್ತೇವೆ, ಇದ್ರ ಮೇಲೆನ ಬರುದು. ಇದನ್ನ ಈ ಹಾಸಿಗೆಯನ್ನ ಯಾರು ಒಗ್ಯಾಕತ್ತಾರ ಕೇಳಿರೇನ? ಇವು ಕರ್ಟನ್ಗಳನ್ನ ಯಾರು ಒಗಿತಾರಂತ ಕೇಳಿರೇನ? ಈ ಕರ್ಟನ್ ಯಾರು ಸ್ವಚ್ಛ ಮಾಡ್ತಾರಂತ ಕೇಳಿರೇನ?
ಯಾರು ಮಾಡ್ತಾರೆ? ಹಿಂಗ ಒಬ್ಬ ಸೇವಾದಾರಿ ರೀ. ರೂಪಾಕೋರ್ ಗ್ಯಾಂಗ್ ಐತಿ, ಗ್ರೂಪ್, ರೂಪಾಕೋರ್ ಗ್ರೂಪ್ ಒಂದೈತ್ರಿ. ಅವ್ರು ಎಂದಾದ್ರು ಅಂತಾರೇನ್ರಿ, ನನಗೆ ಯಾಕೆ ಆ ಸೇವಾ ಹಚ್ಚಿದ್ರು? ಅಕ್ಕೋರ್ ನನಗೆ ಬಂದ ಕೂಡ ಒಗ್ಯಾನ್ಕ ಹಚ್ತಾರ, ಅಕ್ಕೋರ್ ನನಗೆ ಬಂದ ಕೂಡ ಬಾಂಡೆದ್ಕ ಕಳಿಸ್ತಾರ, ದೇಸಾರ್ಕೋರ್ಗಾದ್ರೆ ಒಳಗೆ ಬಾ ಅಂತಾರ. ಅಂತಾರನ್ರಿ ಅವ್ರು? ಏನ್ರಿ ಅಂತಾರೇನ್ರಿ? ಏನ್ರಿ ಇಲ್ಲ. ನಾ ಇದ್ರೊಳಗ ಅದೇನಂದ್ಮೇಲೆ ನಾ ಇದ್ರೊಳಗೆ ಭಾರಿ ಮಾಡ್ಬೇಕು. ಅವ್ರು ಅಂತ ಅದಕ್ಕೆ ನೋಡ್ರಲ್ಲ, ಅವ್ರ ಮುಖದಾಗ ಎಷ್ಟು ನಗು ಮುಖ ಐತ್ರಿ, ಎಷ್ಟು ನಗು ಮುಖ ಐತ್ರಿ. ಅವ್ರು ನಾ ಇವತ್ತು ನನಗೆ ಅನ್ಸೋ ಮಟ್ಟ ಅವ್ರು ಎಷ್ಟು ವರ್ಷ ಆತ್ರಿ ಬಿಟ್ಕೊಂಡು ಗೊತ್ತಿ, ನಾ ಇವತ್ತು ಒಂದು ದಿವಸ ಅವ್ರ ಮುಖ ಸಣ್ಣದಾಗಿದ್ದು ನೋಡಿಲ್ರಿ. ನಾನು ಒಳಗೆ ಕಲೀಲಿಲ್ಲ, ನಾನು ಹೊರಗೆ ಕಲೀಲಿಲ್ಲ, ಒಂದು ದಿವಸ ನಾನು ನೋಡಿಲ್ರಿ ಅವ್ರ ಮುಖ ಸಣ್ಣದಾಗಿದ್ದು ನೋಡೇ ಇಲ್ಲ. ಹಾಂ ಆತು, ಎಲ್ಲರೂ ಬರ್ತೀರಿ, ಒಳಗ ನುಗ್ಗುತ್ತೀರಿ, ಬಂದವ್ರ ಒಳಗ ನುಗ್ಗುದು. ಗಾರ್ಡನ್ ನೋಡಿರಿ ಒಂದು ದಿವಸ? ಗಾರ್ಡನ್ ನೋಡಿರಿ? ಬರೋದೈತಿ ಒಳಗ ನುಗ್ಗುದೈತಿ. ಏನೈತ್ರಿ ಸೇವಾ? ನಾವು ಹೊರಗೆ ಅಂತ ಕೇಳ್ತೀರಿ ಕಸ. ಯಾಕಂದ್ರೆ ಸೇವಾ ಮೊದಲು ಬಂದವ್ರು ಏನೇ ನೀವು ಬಿಳಿ ಬಿಲ್ಡಿಂಗ್ ನೋಡ್ತೀರೇನ್ರಿ? ಆಮೇಲೆ ಅನ್ನೋದೈತೆ ಹೋಗಿ ಅರ್ಲತ್ತ, ಓ ಎಷ್ಟು ಚಂದ ಹೂ ಅರ್ಲಿದವ್ರಿ, ಮತ್ತೆ ಹೋಗ್ಬೇಕಾದ್ರೆ ಕತ್ಕೊಂಡು ಹೋದ. ಅದ್ರ ಫಲ ಕೊಟ್ಟ ಕೊಡ್ತಾನ್ರಿ. ಆದ್ರ ನಾವು ಯಾರನ್ನು ನೋಡಬಾರ್ದು. ಇದ ಅದ ಇದ ಇದ ಹಿಂಗ ಅದ. ಮತ್ತೆ ಯಾವಾಗಲೂ ಅಕ್ಕೋರ ಬಾಬನ್ ಮಣಿ ಸೇವಾಗ ಹುಡುಕಬೇಕು ನೀವು. ಏನಿಲ್ಲಾಗಿತ್ರಿ ಅದಕ್ಕೆ ಬಂದ್ವಿ, ದೊಡ್ಡದೈತ್ರಿ, ನಿಮ್ದ ಐತ್ರಿ ಅದೆಲ್ಲ. ನೀವು ಮಾಡಿದ್ರಿ ಅದಕ್ಕೆ ಬಾಬಾ ನಿಮ್ಗೆ ಹೇಳಿ, ನೀವು ಮಾಡಿದ್ರಿ, ನೀವು ಮಾಡಿದ್ರಿ, ನೀವು ಪಡ್ಕೋತೀರಿ, ನೀವು ಮಾಡಿದ್ರಿ ನೀವು ಪಡ್ಕೋತೀರಿ.
ನೀವು ಪಡ್ಕೋತ.
ಉಂಡಿ ಕಟ್ಟೋದೈತಿ, ಓಡಾಡ್ ಬಂದ್ವಿ, ಬಾಂಡೆ ತಿಕ್ಕೋದೈತಿ, ಸ್ವಲ್ಪ ಹಿಂದೆ ಹೋಗ್ರಿ ಎಲ್ಲಾರು ಅಂತಂದ್ರೆ ಒಬ್ರು ಉಸುರು ಇಲ್ಲ. ಅದಕ್ಕೆ ಬಾಬನ್ ಸೇವಾ ಜಮಾ ಮಾಡ್ಕೊಳ್ಳೋ ಸಮಯ ಐತಿ, ಭಗವಂತನ ಸೇವಾ ಜಮಾ ಮಾಡ್ಕೊಳ್ಳೋ ಸೇವಾ ಐತಿ. ಈಗ ನಮ್ಮ ಸುಜಾತ ಅಕ್ಕೋರ್ ನೋಡ್ರಿ, ದಿವಸ ಪಾತ್ರೆ ಸೇವಾ ಅವರ ಮಾಡಿ ಹೋಗ್ತಾರೆ. ದಿವಸ ಎಷ್ಟು ಬೇಕಷ್ಟು ಮಾಡ್ಕೋ ಸಮಯ ಐತಿ. ಹುಡುಕಿ ಹುಡುಕಿ ಮಾಡ್ರಿ. ಕಿಟಕಿರೇ ಹೊಲಸಾಗಿರ್ತಾವ. ಅಕ್ಕ ನಮ್ಮ ಮನ್ಯಾಗಿಂದ ಯಾರು ಮಾಡೋರು ಅಂತೀರಿ, ಮತ್ತೆ ನಿಮ್ಮ ಮನ್ಯಾಗ ಮಾಡೋದು ನಿಮ್ಮ ಸಾಲ್ರಿ, ಅದು ನಿಮ್ಮ ಮನ್ಯಾಗ ಮಾಡೋದು ನಿಮ್ಮ ಸಾಲದು. ಭಗವಂತನ ಯಜ್ಞದಾಗ ಮಾಡೋದು ನಿಮ್ಮ ಜಮಾ, ನಿಮ್ಮ ಜಮಾರಿ ಅದು. ಕಿಟಕಿ ಹೊಲಸಾಗಿರ್ತಾವ, ಕೌಂಟ್ರ್ ಹೊಲಸಾಗಿರ್ತೈತಿ, ಏನ್ ಬೇಕಾ ಹೊಲಸಾಗಿರ್ತೈತಿ.
ಮಾಡ್ಕೊಂಡ್ರಿ ಪಡ್ಕೋರಿ. ಮತ್ತು ಇನ್ನೊಂದು ತಿಳ್ಕೊರಿ, ಹಂಗೆ ಅದನ್ನ ಮಾಡೀನಿ ಇದನ್ನ ಮಾಡೀನಿ ಅಂತ ಇಟ್ಟ ಮಾಡೀನಿ ಅಂತ ನಾವು ಎಂದೂ ಇದು ಮಾಡಂಗಿಲ್ಲ ಅಂತ ತಿಳ್ಕೊಬೇಡ್ರಿ. ಬಾಬಾ ಎಲ್ಲಿದ್ದನ್ನು ಎಲ್ಲರೂ ಎತ್ತು ಒಗಿತಾನೆ. ಬಾಬಾ ಹೇಳ್ತಾರೆ, ಒಮ್ಮೆ ನಾವು ಹೀಗೂ ಅಂತಿರ್ತೇವೆ, ಬರೀ ಅಡ್ಗೆ ಮನೆಯಿಂದ ಸೇವಾ ಆತ್ರಿ, ನಮಗೇನು ಹೊರಗಿನ ಸೇವಾನ ಆಗ್ಲಿಲ್ರಿ ಅಂತೇಳಿ. ಜೋ ದಿಲ್ ಪರ್ ಬೈಠಾ ಹೈ, ಓ ಜೋ ಚುಲ್ ಪರ್ ಹೇ ಓ ದಿಲ್ ಪರ್ ಹೇ. ಯಾರು ಅಡ್ಗೆ ಮನ್ಯಾಗ ಅದಾರೋ ಅವ್ರ ನನ್ನ ಹೃದಯನ್ಯಾಗ ಅದಾರ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಯಾರ್ರೀ? ಬೋಲಿ ದಾದಿ ರೀ.
ಹ್ಮ್.
ಬಾಬಾ ಬೋಲಿ ದಾದಿ ಬಂದು ಮಾತಾಡಿಸ್ತಿದ್ರಿ.
ಹ್ಮ್.
ಬಾಬಾ ಎಲ್ಲಾರು ನೀವು ಹೋಗ್ತಿರಲ್ರಿ, ಬಾಬಾ ಬೋಲಿ ದಾದಿ ಕಡೆ ಹೋಗ್ತಿದ್ರಿ ಅಡ್ಗೆ ಮನ್ಯಾಗ. ನಮ್ಮ ಸೂರಜ್ ಬೈಜಿ ರೀ, ಸೂರಜ್ ಬೈಜಿ ರೀ ಅವರು ಏನ್ರಿ MA ಏನ್ರಿ ಏನ್ರಿ MSc ಕಾಣ್ತೈತ್ರಿ.
ಅವರು ಅಡುಗೆ ಮನೆ. ಹ್ಮ್.
MSc ಅವರು ಗೋಲ್ಡ್ ಮೆಡಲಿಸ್ಟ್ ರೀ. ಅವ್ರಿಗೆ ಬಾಬಾ ಏನು ಸೇವಾ ಕೊಟ್ರಿ? ಚಾ, ಅಡ್ಗಿ. ಅವ್ರು ಏನು ಮಾಡಂಗತ್ರಿ? ಆ ಚಾ ಅಡ್ಗಿ ಹೋಗ ಸಾಮಾನು ಹಾಕಕತ್ರಿ. ಇವತ್ತು ಏನಾತ್ರಿ ಇವತ್ತು?
ಆತ್ಮ ಆತ್ಮ ಪ್ರಕಾಶ್ ಬಾಯಿ.
ಇವತ್ತು ಆತ್ಮ ಪ್ರಕಾಶ್ ಬೈಜಿ ಅಡ್ಗೆ ಮನ್ಯಾಗ ಇದ್ದವ್ರು ಇವರೆಲ್ಲ.
ಅವರು MSc gold medal.
ಇವ್ರು ಏನಾತ್ರಿ ಇವತ್ತು? ಇವ್ರು ಏನಾದ್ರಿ ಇವತ್ತು? ಇವತ್ತು ಏನಾದ್ರ ಅಂದ್ರೆ, ಇವತ್ತು ಯೋಗ ಹತ್ಬೇಕಂದ್ರೆ ಅವ್ರ ಕಾಮೆಂಟ್ರಿ ಹಚ್ಕೊಂಡು ಯೋಗ ಮಾಡ್ತೇವ್ರಿ ನಾವು.
ಹ್ಮ್.
ಅಂದ್ರೆ ಇವ್ರು ಏನಾದ್ರಿ ಇವತ್ತು? ಯೋಗ ಹತ್ಲಿಕ್ಕೆ ನಿಮಿತ್ತ ಆದ್ರ. ಯೋಗ ಹತ್ಲಿಲ್ಲ ಅಂದ್ರೆ ಕಾಮೆಂಟ್ರಿ ಹಚ್ಚಿದ್ರೆ ಸಾಕು, ಯೋಗ ಹತ್ತೈತಿ. ಅಂದ್ರ ಒಂದ ಹೇಳೋದು ಭಾಳ ಇಷ್ಟ ರೀ, ಯಾವುದು ಸೇವಾ ಕಡಿಮೆ ಇಲ್ಲ.
ಕಡಿಮೆ ಅಲ್ಲ.
ಅಂಬಿಕಾಪುರ್, ಅಂಬಿಕಾಪುರ್ ಕರೆ ಅಡ್ಗಿನ ರೀ.
ಅಡ್ಗಿನ.
ಇವತ್ತು ಇನ್ಚಾರ್ಜ್, ಝೋನ್ ಇನ್ಚಾರ್ಜ್.
ಇನ್ನೂ ಮಾಡಾಕತ್ತಿರ್ತಾರೆ.
ಅರೆ.
ಇನ್ನೂ ದೊಡ್ಡ ಅಡಿಗೆ ಇರ್ತಾರಲ್ಲ ರೀ, ಅವ ಸ್ವೀಟ್ ಮಾಡೋದಕ್ಕೆ ಅವ್ರ ಕೂತ ಮಾಡ್ತಾರೆ.
ಅವರ ಕೂತು ಮಾಡ್ತಿದ್ರು. ಅವ್ರು ಹೇಳ್ತಿದ್ರಂತ, ಒಂದು ಬ್ರಹ್ಮ ಭೋಜನ್ ಮಾಡಿದ್ಮೇಲೆ ಅವ್ರ ಅಣ್ಣವ್ರಿ ನಮ್ಗೆ ಅಂತಿದ್ರು, ಒಂದು ಬ್ರಹ್ಮ ಭೋಜನ್ ಮಾಡಿದ್ಮೇಲೆ 6 kg ಇಳಿತಿತ್ತಮ್ಮ ಅಂತಿದ್ರು ಅವ್ರು ನಮ್ಗೆ.
ನಾನು ಎರಡು ಮೂರು ಸಲ ನೋಡಿ.
6 kg ಇಳಿತಿತ್ತತ್ರಿ ಅವ್ರದ್ದು
ವೇಟ್.
ಅದಕ್ಕೆ ರೀ ಎಲ್ಲರೂ ಭಗವಂತನ ಮನೆ ನಿಮ್ದಂತ ತಿಳ್ಕೊಂಡು ನಿಮ್ಮ ಹಡ್ಡಿ ತೊಡಗಿಸ್ರಿ, ನಿಮ್ಮ ಶರೀರನ ಗಟ್ಟಿ ಮಾಡ್ಕೋರಿ. ನಿಮ್ಮ ಕೈಯಾಗ ಐತ್ರಿ ಅದು ಮಾಡ್ಕೋಕ್ ಚಾನ್ಸ್. ಎಟ್ ಬೇಕೈತ್ಲ ನೀವು ಮಾಡ್ಕೊಲಿಕ್ಕೆ ನಿಮ್ಮ ಕಡೆ ಚಾನ್ಸ್ ಐತ್ರಿ. ಮಾಡ್ಕೊಂಡ್ರಿ ಮಾಡ್ಕೋತೀರಿ, ಬಿಟ್ಟಂದ್ ಬಿಡ್ತೀರಿ. ಓಂ ಶಾಂತಿ ರೀ. ಕರ್ನಾ ಸೇವಾಲೆ ಬುದ್ಧಿ ಸ್ವಚ್ಛ ಆಕೈತಿ, ಕರ್ನಾ ಸೇವಾಲೆ ಮಾಡಿರುವ ಪಾಪ ವಿನಾಶ ಆಕೈತಿ. ಈ ಶರೀರ ನೀವು ಬಗಸ್ಲಿಲ್ಲ ಅಂದ್ರೆ ನಿಮ್ಮ ಆಲ್ಸಿ ಹೋಗುವುದಿಲ್ಲ.
ಹ್ಮ್.
ಆಲಸ್ಯ ಹೋಗಬೇಕಂದ್ರ ಭಗವಂತನ ಮನೆಯೊಳಗ ತೊಡಗಿಸ್ಲೇಬೇಕು. ನಾವು ಬರೇ ಬಾಬಾನ ಮನ್ಯಾಗ ದನ ಸೇವಾ ಮಾಡ್ತೇವ್ರಿ, ದನ ಸೇವಾ ಮಾಡುವಂತವ್ರಿ ನಾವ್ಯಾಕೆ ಬಾಗಬೇಕ್ರಿ? ಕಸಾ ಪರ್ಶಿ ಕಸಾ ಪರ್ಶಿ ಕಸಾ ಪರ್ಶಿ.
ಈ ಭಗವಂತನ ಮನೆ ನೀವು ಬಂದ ಕೂಡಲೇ ಫಸ್ಟ್ ನೋಡೋದೇನು ನೋಡ್ತೀರಿ? ಎಷ್ಟು ಸ್ವಚ್ಛ ಐತ್ಲಾ,
ಹ್ಞೂ.
ಎಷ್ಟು ಸ್ವಚ್ಛ ಐತ್ಲಾ, ಮತ್ತು ಎಷ್ಟು ಸ್ವಚ್ಛ ಐತಲ್ರಿ, ಎಷ್ಟು ಎಷ್ಟು ಸ್ವಚ್ಛ ಐತಂತ ಏನು ಅಂತಾರಲ್ರಿ, ಅದು ಆಶೀರ್ವಾದ ಹೋತಿಲ್ರಿ ಅವಾಗ? ನೀವು ಹೋತಿಲ್ರಿ? ಹೋತಿಲ್ಲೋ?
ಹ್ಞೂ.
ನಮ್ಮ ಮನೆ ನೋಡ್ರಿ, ಎಟ್ಟು ಇನ್ನ ಕಸ ಹೊಡೆಯೋರ್ ದಿಕ್ಕಿಲ್ಲ, ಇನ್ನ ಪರ್ಶಿ ಒರ್ಸೋರ್ ದಿಕ್ಕಿಲ್ಲ. ಈಗ ಎದತ್ತಾರ, ಮೊದಲು ಕಾಫಿ ಹೋಗ್ತಾರ, ಮೊದಲು ಚಹಾ ಮಾಡ್ಕೋತಾರ, ನಾಷ್ಟ ಮಾಡ್ಕೊ, ಆಮೇಲೆ ಹಿಂಗೆ ಹಿಂಗೆ ಅಲ್ಲಿ ಅಡ್ಡಾಡ್ತಿರ್ತಾರೆ.
ಹ್ಞೂ.
ಸರಿ ಸರಿ ಸರಿ, ಅಡ್ಡಾಡ್ಬೇಡ್ರಿ ಈ ಕಡೆ ಅಂತ ಹೊಡ್ಕೋತ ಹೋಗ್ತಾರೆ. ಖರೆ ಇಲ್ರಿ? ಆಶೀರ್ವಾದ ಹೋತಿಲ್ರಿ. ಆದ್ರೆ ನಾವು ಯಾಕೆ ಕರ್ಮಣಾ ಸೇವಾ ಮಾಡಂಗಿಲ್ಲ ಗೊತ್ತೇನ್ರಿ ಕೋರ? ನಮಗೆ ಹೊಗಳಿಕೆ ಬೇಕನ್ನಿಸ್ತೈತಿ. ನಾವು ಏನಾರ ಬಾಂಡೆ ತಿಕ್ವಿ ಇದು ಮಾಡ್ವಿ ಅಂದ್ರೆ ಅಲ್ಲಿ ಯಾರು ನಮ್ ನೋಡಂಗಿಲ್ಲ, ಯಾರು ಹೊಗಳಂಗಿಲ್ಲಲ್ಲ, ಅದಕ್ಕೆ ನಾವು ಅದು ಮಾಡಂಗಿಲ್ಲ. ಅದಕ್ಕೆ ನಾವು ಸ್ಟೇಜ್ ಮೇಲೆ ಇದ್ದಿದ್ದು ಮಾಡಕ್ಕೆ ನೋಡ್ತೇವೆ, ಮಂದಿ ಕಾಣೋದು ಮಾಡಕ್ಕೆ ನೋಡ್ತೇವೆ. ಮಂದಿ ಕಾಣೋದು ಮಾಡಿದ್ರಂದ್ರ ಮಂದಿ ಹೊಗಳ್ತಾರ, ಕಾಣ್ಲಾರ್ದ ಮಾಡಿದ್ರಂದ್ರ ಭಗವಂತ ಹೊಗಳ್ತಾರ.
ಬಾಬಾ.
ಕಾಣ್ಲಾರ್ದ ಮಾಡಿದ್ರಂದ್ರ ಭಗವಂತ ಹೊಗಳ್ತಾರ. ಮಂದಿ ಹೊಗಳಿಕೆ ಬೇಕೋ ಏನ್ ಭಗವಂತನ ಹೊಗಳಿಕೆ ಬೇಕೋ?
ಮತ್ತು ಮಂದಿ ಹೊಗಳಿದ್ರು ದೇಹ ಬರಕತ್ತ.
ಬಂದಿ ಹೊಗಳಿದ್ರೆ ದೇಹಾಭಿಮಾನ ಬರ್ತೈತಿ. ಮತ್ ನೀವು ಬಾಬನ್ ರೂಮ್ನಾಗ ಹೋಗಿ ಕೂತ್ಕೊಂಡ ಯೋಗ ಮಾಡಕಂದ್ರೆ ನಿಮ್ ಬಾಬಾ ನೆನ್ಪ್ ಬರಂಗಿಲ್ಲ ಆ ಟೈಮ್ನಾಗ.
ಹ್ಞೂ, ಹೊಗಳಿದವು.
ಅದಕ್ಕ ಕೋರ ತಿಳ್ಕೊರಿ, ಭಗವಂತನ ಸೇವಾ. ಈಗ ಇಲ್ಲೇ ಚಪ್ಪಲ್ ಬಿಟ್ಟಿರ್ತೀರಿ ಗುರುವಾರ ದಿನ, ಈಗ ಸದ್ಯ ಹೋಗ್ತೇನೆ ನೋಡ್ತೇನೆ, ಆ ಮಾಡ್ಗಳದಾವ ಅಲ್ಲಿ ಇಡೋದೇನಿಲ್ಲ, ಇಲ್ಲ ಮೊದ್ಲೇ ಬಂದಿರ್ತೇವೆ 7:30ಗೆ, ಮೊದ್ಲೇ ಲೇಟಾಗಿರ್ತೈತಿ.
ಹ್ಞೂ. ಲೇಟಾಗಿರ್ತೈತಿ ಬಾಟಾಗಿರಡ.
ಅದನ್ನ ಒಬ್ರು ಯಾರು ಸೇವಾ ಮಾಡೋದು ಇಟ್ಟಾರಲ್ಲ, ನಾ ಲಾಸ್ಟ್ ಬರತ್ತೀನಿ, ಅವ್ನ ಚಪ್ಪಲ್ ಸರಿಯಾಗಿ. ಭಗವಂತನ ಸ್ಕೂಲ್ ಐತ್ರಿ ಇದ, ಭಗವಂತನ ಶಾಲೆ ಐತ್ರಿ ಇದ. ಆ ಚಪ್ಪಲ್ನ ಹೋಗಿ ಮಾಡ್ನಾಗ ಇಟ್ಬಿಡೋದು. ಅದು ನೀವು ಮಾಡಿದ ಏನಾಕೈತ್ರಿ? ನೀವು ಮಾಡಿದ ಏನಾಕೈತ್ರಿ?
ಜಮಾ.
ಸೇವಾ ಆಕೈತಿ, ಆಶೀರ್ವಾದ ಸಿಗ್ತೈತಿ. ಕ್ಲಾಸಿಗೆ ಮೊದಲು ಬಂದು ರೆಡ್ ಲೈಟ್ ಹಚ್ಚು, ಕ್ಲಾಸಿಗೆ ಮೊದಲು ಬಂದು ಹಾಡು ಹಚ್ಚು. ಭಗವಂತ ಮನೆಯೊಳಗೆ ಹಾಡು ಕುಣಿತಿರ್ಬೇಕ್ರಿ. ಅಕ್ಕೋ ನೀವೇನ್ ಮಾಡೋರಂತೀರ ಅನ್ಬೇಡ್ರಿ, ಮತ್ತ ಹಂಗ ಅನ್ಬೇಡ್ರಿ, ಮತ್ತ ಏನ್ರಿ ಹಂಗ ಅನ್ನಕ್ ಹೋಗ್ಬೇಡ್ರಿ.
ಹ್ಞೂ. ಹಂಗೆ ಅನ್ಬಾರ್ದು, ನಿಮ್ಮದು ಸೇವೆ ಇರ್ತದೆ.
ಮತ್ತ ನೀವು ಅದನ್ನ ಬಿಡಿಸಿದ್ರೆ ನಾ ಇನ್ನೊಂದು ಮಾಡ್ತೇನ್ರಿ, ನಾ ಇನ್ನೊಂದು ಮಾಡ್ತೇನ್ರಿ. ಈಗ ಅಕ್ಕೋರ್ನ ಬಿಡಿಸೇನಿಲ್ರಿ ಒಳಗಿಂದ.
ಹ್ಞೂ, ಹ್ಞೂ.
ನನ್ಗೆ ಈಗ ಎಷ್ಟ್ ಕಠಿಣ ಆತ್ರಿ, ಒಳಗಿಂದ ಬಿಟ್ಟು ನಾ ಬರುತ್ತೆ, ನನಗೆ ಎಷ್ಟ್ ಕಠಿಣ. ಈಗ ನನಗೊಬ್ರು ಬಿಡಿಸಿದ್ರ ಅರ್ಥ ಮಾಡ್ಕೋರಿ, ನಾವು ಒಬ್ರಿಗೆ ಬಿಡಿಸಿದ್ರ ಅವ್ರು ಇನ್ನೊಂದು ಮಾಡ್ತಾರೆ.
ಹ್ಞೂ. ಹ್ಞೂ.
ನಾವು ಬಿಡಿಸ್ಬೇಕು ಒಬ್ರ ಸೇವಾ. ಅರ್ಥ ಆತಿಲ್ರಿ ಕರ? ಅರ್ಥ ಆತಿಲ್ರಿ?
ಅರ್ಥ ಆಗೈತಿ, ಅರ್ಥ ಆಯ್ತು.
ಅದಕ್ಕೆ ರೀ ಬಾಬನ್ ಮನಿ ಸೇವಾ ಏನೈತಲ್ಲ ಕಡಿಮೆ ಅಂತ ತಿಳ್ಕೊಬೇಡ. ನಾವು ಧನ ಸೇವಾ ಮಾಡ್ತೀವಿ, ದುಡ್ಡಿನ ಸೇವಾ ಮಾಡ್ತೀವಿ, ನಾವ್ಯಾಕೆ ಅದನ್ನ ಮಾಡೋನು, ನಾವ್ಯಾಕೆ ಕಸ ಪರ್ಶಿ ಮಾಡೋನು, ನಾವ್ಯಾಕೆ ಅದನ್ನ ಮಾಡೋನು, ನಾವ್ಯಾಕೆ ಬಾಗುನು? ನೀವು ಅದಕ್ಕೆ ಬಾಗ್ಲಿಲ್ಲ, ನಿಮ್ಮ ದೇಹ ಅಭಿಮಾನ್ ಕಟ್ ಆಗಂಗಿಲ್ಲ.
ಹೇಳಬಾರ್ದ್ರಿ ಅಂದರೂ ಹೇಳ್ತೇನ್ರಿ, 7 ವರ್ಷದ ತನಕನೂ ನೀವೇ ಮನ್ಯಾಗೂ ಮಾಡ್ತೀರಿ, ನಾನು ಕಸ ಪರ್ಶಿ ಒಳಗಿಂದ ಹೊರಗಿಂದ ಕೈಲೇನ ಮಾಡೇನ್ರಿ, ಕೈಲೇನ. ಇನ್ನ ಯಾರು ಸೇವಾದಾಗ ನೀವು ಉಟ್ಕೊಂಡಿರ್ಲಿಲ್ಲ, ಕೈಲೇನ ರೀ. ಕೊರೋನಾ ಟೈಮ್ನಾಗ ಬಂದ ನಮ್ಮ ಮನುಷ್ಯ ಹೋಗಿ ಇದನ್ನ ತೊಗೊಂಬಂದ್ರಿ, ಕೈಲೇನ ರೀ. ನೀವು ಯಾರು ಇಲ್ಲೇ ಏನೂ ಉಟ್ಕೊಂಡಿರ್ಲಿಲ್ಲ, ಯಾವ ದುಕ್ತಾಳಿಲ್ಲಾಗಿತ್ತು, ಯಾರೂ ಇಲ್ಲಾಗಿತ್ತು. ಹೇಳಬಾರ್ದ್ರಿ, ಆದರೂ ಹೇಳತ್ತೇನೆ. ನಾವು ಏನು ಮಾಡಿಲ್ರಿ, ಮತ್ತು ಮನ್ಯಾಗ ನಾವು ಏನು ಮಾಡಿಲ್ರಿ. ಅಕ್ಕೋರಿಗೆ ನಾನು ಒಂದು ಬ್ಯಾಗ್ ಎತ್ತ ಕೊಡಂಗಿಲ್ರಿ. ನಾ ನಮ್ಮ ಅಕ್ಕೋರಿಗೆ ನಾ ಒಂದು ಬ್ಯಾಗ್ ಎತ್ತ ಕೊಡೋದಿಂದಲೇ ಮೇವಾನು ಸಿಗ್ತೈತಿ, ಸೇವಾದಿಂದಲೇ ಭಾಗ್ಯ ರೆಡಿ ಆಕೈತಿ 21 ಜನ್ಮ, ಮತ್ತು ಸೇವಾದಿಂದಲೇ ಯಜ್ಞಕ್ಕೆ ಹತ್ತಿರ ಬರ್ತೀರಿ. ಅಕ್ಕೋರು ನಮ್ಮ ಪ್ರೀತಿ ಮಾಡುವಲ್ರಿ, ಅಕ್ಕೋರು ನಮ್ಗೆ ಕೇಳಂಗಿಲ್ರಿ, ಮತ್ತು ಬಂದು ಅಟ್ಟ ಕಟ್ಟ ಹೋಗ್ಬಿಡ್ತೀರಿ. ಮತ್ತೆ ಹೆಂಗೆ ಪ್ರೀತಿ ಮಾಡ್ತಾರೆ? ಸೇವಾದಿಂದಲೇ ಅಕ್ಕಂದಿರ ಹತ್ತಿರ ಬರ್ತೀರಿ, ಸೇವಾದಿಂದಲೇ ಅಕ್ಕಂದಿರ ಪ್ರೀತಿ ಗೆಲ್ತೀರಿ, ಸೇವಾದಿಂದಲೇ ಬಾಬನ ಪ್ರೀತಿನೂ ಗೆಲ್ತೀರಿ. ಮತ್ತು ಸೇವಾ ಮಾಡಲಿಲ್ಲ ಅಂದ್ರೆ ಹೆಂಗ್ರಿ? ಹೌದಲ್ಲ ಮತ್ತೆ? ಓಂ ಶಾಂತಿ ರೀ. के भाव हो कुछ करने का तो अवसर खुद आते हैं, और जो करते खूब सेवा वो भाग्यशाली कहलाते हैं। सेवा एक नेक कर्म है, सेवा हम सबका धर्म है, सेवा बड़े शान से करिए सेवा, कर्मों में परम है सेवा, है सच्ची पूजा सेवा, सानो कोई न दूजा सेवा, झुकना सिखलाती सेवा, सम्मान दिलाती सेवा, परमात्म से करिए सेवा, निस्वार्थ से करिए सेवा, आलस को भगाए सेवा, मन को बहलाए सेवा, कोई धर्मा देके सेवा, मतभेद मिटाए सेवा, शुभ भाव जगा कर सेवा, हमें एक बनाए। कोई वक्त सदा नहीं रहता, जो मौका है वो कल नहीं होगा, जो कार्य करना है कर लो, ये शुभ अवसर कल नहीं होगा। कई भाग्य बना रहे हैं, कई इंतजार में है, करना ना करना तो तेरे विचार में है। सेवा भंडारे भरती, सेवा भरपूर है करती, सेवा विश्वास जिताए, सेवा तुझे खास बनाए, सेवा अर्पण है कराती, सेवा दर्पण दिखलाती, सेवा तुझे नर्म बनाए, सेवा वो तरस अहम मिठाए। ಓಂ ಶಾಂತಿ. Thank you ರೀ.